ಶಾಬ್ದಿ ಹಾಸ್ಪಿಟಲ್ ವರ್ಕ್ ಮಾಡ್ತೀವಿ ಸರ್, ನರ್ಸಿಂಗ್ ಸ್ಟಾಫ್. ನಾ ಸಿಸ್ಟರ್ ಅವರು ಮುಸ್ಲಿಂ ಸಿಸ್ಟರ್ ಸರ್ ಅವರು.
ಹ್ಞೂ.
ಅವರಿಗೆ ಅರ್ಜೆಂಟನ್ನ ಅವ್ರ ಮನೆಗೆ ಡ್ರಾಪ್ ಮಾಡೋಕೆ ಹೊಲತ್ತೇವೆ ಸರ್. ನಾ ಹೊಲತ್ರ ಮುಸ್ಲಿಂ ಹುಡುಗರು ಬಂದು ನನಗೆ ಮುಸ್ಲಿಂ ಹುಡುಗಿ ಕರ್ಕೊಂಡು ಹೋಗ್ತಿ ಅಂತೇಳಿ ಎದೆ ಮೇಲೆ ಅಂಗಿ ಹಿಡಿದು ನನಗೆ ಹೊಡೆದಾರ ಸರ್. ಹೊಡೆದು ಆ ಸಿಸ್ಟರ್ಗೆ ಅಲ್ಲೇ ಬಿಟ್ಟಿಕ್ಕೆ ನನಗೆ ಬೇರೆ ಕಡೆ ಕರ್ಕೊಂಡೋಗಿ ಹೊಡೆದಾರ ಸರ್. ಹೊಡೆದು ನಂಬರಿದು ಫೋನ್ಪೇದ ಅಮೌಂಟ್ ಹಾಕೊಂಡ್ರು ಸರ್. ಹಾಕೊಂಡು ಬೆಳ್ಳಿ ಒಂದು ಚೈನ್ ತೊಗೊಂಡಾರ ಸರ್. ತೊಗೊಂಡು ಹೊಡೆದಕ್ಕೆ ಬಿಟ್ರು ಸರ್.
ಹ್ಞೂ.
ಹಾಂ ಸರ್.
ಅವ್ರೇನು ಅವ್ರಿಗೆ ಪರಿಚಯ ಇದಾರಂತ ಹೆಂಗೆ?
ಇಲ್ಲ ಸರ್, ನಮಗೂ ಪರಿಚಯ ಇಲ್ಲ, ಆ ಸಿಸ್ಟರಿಗೂ ಪರಿಚಯ ಇಲ್ಲ ಸರ್.
ಹ್ಞೂ.
ಬಂದು ಮುಸ್ಲಿಂ ಹುಡುಗಿ ಕರ್ಕೊಂಡು ಹೊಂಟೀನಿ ಅಂತೇಳಿ ಇಷ್ಟಕ್ಕೆ ಇಷ್ಟೇ ನಿಯಮ ಹೊಡೆದಾರ ಸರ್ ನನಗೆ.
ಹ್ಞೂ.
ಹಾಂ ಸರ್.
ಅವ್ರಿಗೆ ನೀವು ಯಾವಾಗ್ಲೂ ಬಿಡ್ತಿದ್ರೆ ನೀವು ಇವತ್ತೇ ಬಿಡಕ್ಕೆ ಹೋಗಿದ್ರ
ಎಮರ್ಜೆನ್ಸಿದಾಗ ಬಿಟ್ಟಿವಿ ಸರ್ ನಾವು.
ಹಿಂದಕ್ಕೆಲ್ಲ?
ಹಾಂ ಸರ್.
ನಿಮ್ಗೇನು ಅವ್ರು ಫಾಲೋ ಮಾಡ್ಕೊಂಡು ಬಂದು ಹೊಡ್ದಾರ ಏನು ಅಲ್ಲೇ ಕೂತಿದ್ರು ಅವಾಗ ಅವರು?
ಸರ್, ನಮ್ಮ ಹಿಂದೆ ಹೊಂಟ್ರು ಸರ್ ಅವರು.
ಹ್ಞೂ.
ಬರೋ ಮತ್ತೆ ಯಾರು ಇಲ್ಲ ನೋಡ್ಕೆ ಅಡ್ಡ ಗಾಡಿ ಹಾಕಿ ಮುಸ್ಲಿಂ ಹುಡುಗಿನ ಕರ್ಕೊಂಡು ಹೊಂಟಿದ್ದೆ, ಎಲ್ಲಿ ಕರ್ಕೊಂಡು ಹೊಂಟಿದ್ದೆ, ಹಿಂಗೆ ಎದೆ ಮೇಲೆ ಹಂಗೆ ಹಿಡಿದು ಹೊಡೆದಾರ ಸರ್ ನನಗೆ.
ಎಲ್ಲಿಂದ ಫಾಲೋ ಮಾಡ್ತಾಯಿದ್ರು?
ಸರ್, ಇಲ್ಲೇ ಒಂದು 5 10 ಸೆಂಟಿಮೀಟ್ರ್ ಡಿಸ್ಟೆನ್ಸ್ ಇತ್ತು ಸರ್.
ಹಾಂ, ಅಲ್ಲೇ. ನಿಮ್ಗೆ ಯಾರು ಲೋಕಲ್ದವ್ರು ಯಾರೂ ಬರಲಿಲ್ಲ ಸಹಾಯಕ್ಕೆ ನಿಮ್ಗೆ?
ಹಾಂ ಸರ್, ಅಷ್ಟು. ಸರ್, ನಮ್ಮ ಬ್ರದರ್ ಒಬ್ಬರು ಆಮೇಲೆ ಅವ್ರು ಬಿಟ್ಟ ಒಳಗೆ ಬಂದರು ಸರ್. ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಸರ್.
ಹಾಂ.
ಹಾಸ್ಪಿಟ್ಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಟ್ಟರು ಸರ್.
ಏನಂತ ಹೊಡಿತಾ ಇದ್ರು ನಿಮ್ಗೆ ಹೊಡೆಯುವಾಗ?
ಮುಸ್ಲಿಂ ಹುಡುಗಿ ನೀ ಕರ್ಕೊಂಡು ಹೊಂಟಿದಿ ಅಂತೇಳಿ ಇಷ್ಟೇ ಸರ್.
ಹ್ಞೂ. ಹ್ಞೂ.
ನೀವು ಲವ್ ಮಾಡ್ತೀರೇನೋ ಹಿಂಗೆ ಅಂತೇಳಿ ಹೊಡೆದಾರ ಸರ್.
ಓಕೆ.
ಹಾಂ ಸರ್.
ಎಷ್ಟು ಫೋನ್ಪೇಲಿ ರೊಕ್ಕ ಹಾಕಿಸ್ಕೊಂಡ್ರು?
3.5 ಚಿಲ್ಲರೆ ಇತ್ತು ಸರ್ ಮ್ಯಾಲೆ.
ಹ್ಞೂ.
ಅಷ್ಟು ಫೋನ್ಪೇ ಹಾಕೊಂಡ್ರು ಸರ್. ಫೋನು ಅವ್ರ ಬಳಿ ಅದ ಸರ್.
ಯಾರ ಬಲ್ಲಿ ಅವರೇ?
ಹಾಂ, ಅವ್ರ ಬಳಿ ಅದ ಸರ್.
ಎಷ್ಟು ಜನ ಇದ್ರು ಹೆಚ್ಚು ಕಮ್ಮಿ?
15-20 ಜನ ಇದ್ರು ಸರ್ ಅವ್ರು.
ಹಾಂ, ಎಲ್ಲರೂ ಏನು ಟೂ ವೀಲರ್ ಮೇಲೆ ಬಂದ್ರಾ ಹೆಂಗೆ?
ಹಾಂ ಸರ್, ಟೂ ವೀಲರ್ ಮೇಲೆ ಬಂದರು ಸರ್.
ಹಾಂ.
ಅಲ್ಲಿ ಹೋಗಿ ಹೊಡ್ಲಿಕತ್ತಿರು ಸರ್. ಅವ ಸಾಮಾನು ತೆಗಿಲಿಕತ್ತಿ ಸರ್. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಹೊಡ್ಲಿಕತ್ತಿ ಸರ್ ಅವ.
ಹಾಂ.
ಹಾಂ, ನಾ ಹಿಂಗೆ ತಪ್ಪಿಸ್ಕೊಂಡೆ ಸರ್. ಇಲ್ಲಿ ಇಷ್ಟು ಇಷ್ಟು ಇಲ್ಲಿ ಹತ್ತಿತ್ತು ಸರ್. ನಾ ಸರಿಲಿಲ್ಲ ಅಂದ್ರೆ.
ಓಕೆ. ಹಾಂ ಹಾಂ.
ಹಾಂ ಸರ್.
ನಿಮ್ಗೇನು ಕೆಳಗೆ ಹಾಕಿ ಮಾಡ್ತಾರೆ?
ಹಾಂ ಸರ್, ಹಿಂಗೆ ಹಾಕಿ ನೆಲಕ್ಕೆ ಹಾಕಿ ಹಿಂಗೆ ಹೊಡೆದು ಹಿಂಗೆ ಒದೆಯೋದು ಮಾಡ್ಯಾರ ಸರ್ ಅವರು.
ನಿಮ್ಮ ಹೆಸರು?
ಬೈಲಪ್ಪ ಸರ್.
ಎಲ್ಲಿಯವ್ರು ನೀವು?
ನಮ್ಮದು ಹೇರೂರು ಬಿ ಸರ್.